ಈ ರೀತಿ ನಮ್ಮ ಕೆಳದಿ ವಂಶಸ್ಥ, ಕೆಳದಿ ಕೊನೆಯ ರಾಜ ಚನ್ನಬಸಪ್ಪ ನಾಯಕರ ಪುತ್ರ ಬೂದಿ ಬಸಪ್ಪನವರ ಹೋರಾಟ ಈ ಭಾಗದಲ್ಲಿ ಅಂತ್ಯ ಆಗ್ತದೆ. ಬೂದಿ ಬಸಪ್ಪನವರನ್ನ ಇತಿಹಾಸದ ಪುಟಿಗಳಲ್ಲಿ ಮೋಸಗಾರ, ದರೋಡೆಕೋರ ಅನ್ನೋ ರೀತಿಯಲ್ಲಿ ನಾವು ಬಿಂಬಿಸಿದ್ದೀವಿ, ಅಥವಾ ಬಿಂಬಿಸಿದ್ದನ್ನು ನಾವು ಓದಿಕೊಂಡು ಆ ರೀತಿಯೇ ನಾವು ಭಾವಿಸಿದ್ದೀವಿ. ಆದರೆ ಬೂದಿ ಬಸಪ್ಪ ಮಹಾನ್ ಹೋರಾಟಗಾರ, ಕೆಳದಿ ವಂಶಸ್ಥ ಅನ್ನೋದನ್ನು ನಾವು ಪುನಃ ಚರಿತ್ರೆಯಲ್ಲಿ ಬದಲಿಸಿ ಬರಿಬೇಕಾಗಿದೆ. ಈ ಭಾಗದ ನಾವು ಜನರು ಇತಿಹಾಸದ ತಪ್ಪು ಎಳೆಗಳನ್ನು ತಿದ್ದುವಂಥ ಕೆಲಸಗಳಲ್ಲಿ ಇತಿಹಾಸ ಸಂಶೋಧಕರು ಮುಂದೆ ಬರಬೇಕು ಅಂತ ವಿನಂತಿ ಮಾಡೋದ್ರ ಜೊತೆಯಲ್ಲಿ ನಾವು ಕೂಡ ಇದನ್ನು ಹೆಚ್ಚು ಪ್ರಚಾರ ಕೊಡಬೇಕಾಗತ್ತೆ. ಬೂದಿ ಬಸಪ್ಪನವರ ಹೋರಾಟ ಮರೆತೇ ಹೋಗಿದೆ. ಬೂದಿ ಬಸಪ್ಪರ ನಾಯಕರ ಚರಿತ್ರೆ ಸರಿಯಾಗಿ ನಮೂದಾಗಿಲ್ಲ. ಬೂದಿ ಬಸಪ್ಪ ನಾಯಕರ ರೈತ ಸಂಗ್ರಾಮಕ್ಕೆ ಇದೇ ಬರುವ ಆಗಸ್ಟ್ ಇಪ್ಪತ್ತ್ಮೂರಕ್ಕೆ ನೂರ ತೊಂಬತ್ನಾಲ್ಕನೇ ವರ್ಷ ಆಚರಣೆ ಇದೆ. ಈ ಸಂದರ್ಭದಲ್ಲಿ ಬೂದಿ ಬಸಪ್ಪರ ಬಗ್ಗೆ ಹೆಚ್ಚು ಹೆಚ್ಚು ವಿಚಾರಗಳು ಜನರಿಗೆ ತಲುಪಲಿ, ಆ ಮೂಲಕ ಕೆಳದಿ ಇತಿಹಾಸದಲ್ಲಿ ಒಬ್ಬ ಹೋರಾಟಗಾರನನ್ನು ಜನ ಸ್ಮರಿಸುವಂತಾಗಲಿ ಅಂತ ನಾನು ಈ ಬೂದಿ ಬಸಪ್ಪರ ಹೋರಾಟದ ಕಥೆಯನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೇನೆ. ನಮಸ್ಕಾರ.